ಬೇಕು. ಸಿದ್ದರಾಮಯ್ಯ ಅವರೇ, ಕೊಡಲೇಬೇಕು, ಕೊಡಲೇಬೇಕು. ಆತ್ಮೀಯರೇ, ಇವತ್ತು ಹೈಕೋರ್ಟಿನ ತೀರ್ಪು ಬಂದಿದೆ. ಈ ಒಂದು ಹೈಕೋರ್ಟಿನ ತೀರ್ಪು ಕರ್ನಾಟಕ ರಾಜ್ಯದಲ್ಲಿ ಬೇಕು. ಸಿದ್ದರಾಮಯ್ಯ ಅವರೇ, ಕೊಡಲೇಬೇಕು, ಕೊಡಲೇಬೇಕು. ಆತ್ಮೀಯರೇ, ಇವತ್ತು ಹೈಕೋರ್ಟಿನ ತೀರ್ಪು ಬಂದಿದೆ. ಈ ಒಂದು ಹೈಕೋರ್ಟಿನ ತೀರ್ಪು ಕರ್ನಾಟಕ ರಾಜ್ಯದಲ್ಲಿ
ಈಗ ಸನ್ಮಾನ್ಯ ರವಿಕುಮಾರ್ ಜಿ ಅವರು ನಮ್ಮನ್ನ ಕುರಿತು ಮಾತಾಡಬೇಕು ಅಂತ ನಾನು ಕೇಳ್ಕೊತೇನೆ.
ಒಂದ್ಸಾರಿ ಜೋರಾಗಿ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಮುಡಾದಲ್ಲಿ ಬೃಹತ್ ಹಗರಣವನ್ನ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಮುಡಾದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಸಿದ್ದರಾಮಯ್ಯ ಅವರೇ, ಕೊಡಲೇಬೇಕು, ಕೊಡಲೇಬೇಕು. ಸಿದ್ದರಾಮಯ್ಯ.